ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಇವಾಗ ನಾನು ಬಳ್ಳಾರಿಯಿಂದ ತೀರ್ಥಹಳ್ಳಿಗೆ ಪಯಣ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ ಬರ್ತಾ ಇದ್ದಾರೆ ವಿಜಯ್ ಅವರು ಡ್ರಾಪ್ ಮಾಡಲಿಕ್ಕೆ. ಗೈಸ್, ಹಾಗೆ ಕೋಲ್ ಬಜಾರಿಂದ ಹೋಗ್ತಾ ಇದ್ದೀವಿ ನಾನು ವಿಜಯ್ ಬೈಕಲ್ಲಿ. ತುಂಬ ರಶ್ ಇತ್ತು. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೆ ನೋಡಿ. ಯಾರು ಮಲೆನಾಡಿಗೆ, ಮಂಗಳೂರಿಗೆ, ಉಡುಪಿ ಹೋಗೋರಿದ್ದರೆ ಈ ವಿಡಿಯೋನ ಕಂಪಲ್ಸರಿ ಎಂಡ್ವರೆಗೆ ನೋಡಿ. ಯಾಕಂದರೆ ನಿಮಗೆ ಬಸ್ಸಲ್ಲಿ ಪಯಣ ಹೇಗೆ ಎಲ್ಲ ತಿಳಿಸ್ತೀನಿ, ನಿಮಗೆ ಮಾಹಿತಿ ಕೊಡ್ತೀನಿ. ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಮುಂದಿನ ಅಪ್ಡೇಟ್ ಕೊಡ್ತಾ ಇರ್ತೀನಿ, ನೀವು ವೇಟ್ ಫಾರ್ ಹ್ಯಾಂಡ್.
ಹಾಂ, ಎರಡೆರಡು ಫೋನ್ ಮಾಡೋಣ.
6,000.
ಹಾಂ, ಎಷ್ಟು ಹೊಡ್ದಾನಂತೆಲ್ಲ ಟೋಟಲ್? ಎಷ್ಟು ಹೊಡ್ದಾನ?
ನೋಡಿ
ನೋಡಿ ಗೈಸ್, ಬಳ್ಳಾರಿಯಲ್ಲಿ ಏನೋ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಏನು ಸ್ಪೆಷಲ್ ಇದೆ ಗೊತ್ತಿಲ್ಲ. ಬಟ್ ಇವಾಗ ನಮ್ಮ ಪಯಣ ಬಂದ್ಬಿಟ್ಟು ಬಳ್ಳಾರಿ ಟು ಶಿವಮೊಗ್ಗ (ತೀರ್ಥಹಳ್ಳಿ), ಮತ್ತೆ ಹಾಗೆ ಬೆಳಿಗ್ಗೆ ಮಾರ್ನಿಂಗ್ ಬೈಕಲ್ಲಿ ಹೋಗ್ಬೇಕು ತೀರ್ಥಹಳ್ಳಿಯಿಂದ ಉಡುಪಿ ಕುಂದಾಪುರಕ್ಕೆ. ಸೊ ಜೀವನ ಪೂರ್ತಿ ಟ್ರಾವೆಲಿಂಗಲ್ಲೇ ಇದೆ ನಂದು. ನೋಡಿ ವಿಡಿಯೋನ ಎಂಡ್ವರೆಗೆ ನೋಡಿ. ನೋಡಿ ಗಾಯ್ಸ್, ಫಂಕ್ಷನ್ ಇದೆ, ಏನೋ ಫಂಕ್ಷನ್ ಹಾಲ್ ಗೈಸ್ ಇದು. ಬಟ್ ಲೈಟಿಂಗ್ಸ್ ಎಲ್ಲ ನೋಡಿ ಹೇಗೆ ಮಾಡಿದ್ದಾರೆ. ಈ ವಿಡಿಯೋನ ಪಾರ್ಟ್ ವೈಸ್ ಬರ್ತಾ ಇರ್ತವೆ. ಮಲೆನಾಡು ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀನಿ ಗೈಸ್, ನೀವೆಲ್ಲ ನೋಡ್ಕೊಂಡ್ ಬರ್ತಾ ಇರ್ಬೇಕು. ಹಾಗೆ ವಿಡಿಯೋಗೆ ಒಂದೊಂದು ನಿಮ್ಮ ಮೆಚ್ಚುಗೆ ಇರಲಿ. ಕೆಲವೇ ಕ್ಷಣಗಳಲ್ಲಿ ನಾವು ನಮ್ಮ ಬಸ್ಸಲ್ಲಿ ಕೂತ್ಕೊಂಡು ಎಷ್ಟು ರೂಪಾಯಿ ಟಿಕೆಟ್ ತಗೊಂಡ್ರಲ್ಲ ನಿಮಗೆಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಬಳ್ಳಾರಿಂದ ಅದು ಮಂಗಳೂರಲ್ಲೇ ಹೋಗುತ್ತೆ ಗೈಸ್ ಬಸ್ಸು, ಕೃಷ್ಣ ಬಸ್ ಅಂತ ಪ್ರೈವೇಟ್. ಸೊ ನಾವು 6 ವರ್ಷದಿಂದ ಆ ಬಸ್ಸಲ್ಲಿ ಓಡಾಡ್ತಾ ಇದೀವಿ, ಬಳ್ಳಾರಿ ಟು ಶಿವಮೊಗ್ಗ (ತೀರ್ಥಹಳ್ಳಿ). ಇವಾಗ ನಾನು ಓಡಾಡ್ತಾ ಇದ್ದೀನಿ ಎಲ್ಲಿಗೆ, ಕುಂದಾಪುರಕ್ಕೆ. ಸೊ ಹಾಗಾಗಿ ಇನ್ನು ಎಷ್ಟು ವರ್ಷ ಜರ್ನಿ ಮಾಡ್ತಾ ಇದೀವಿ ಗೊತ್ತಿಲ್ಲ. ಇಲ್ಲೇ ಇಂದ ಅಲ್ಲಿಗೂ ಬಳ್ಳಾರಿಗೆ ಬರ್ಬೇಕಂತಿದೀವಿ, ನೋಡೋಣ ಹೇಗಾಗುತ್ತೆ ಬಳ್ಳಾರಿಗೆ. ಇದು ರಂಗಮಂದಿರ, ನೆಕ್ಸ್ಟ್ ಸ್ಟಾಪ್ ಬಂದು ರಂಗಮಂದಿರ. ಕಾಣಿಸ್ತಾ ಇದೆಯಾ ನಮ್ಮ ಬಸ್ಸು? ಇದೇ ನೋಡಿ ನಮ್ಮ bus, Krishna bus, Ballari to Mangaluru.
ನಮ್ಮ ಸೊಸೆ ಕಾಯ್ತಾ ಇದ್ದಾಳೆ ಒಂದು ಅರ್ಧ ಗಂಟೆಯಿಂದ, ಊರಿಗೆ ಬರ್ತಾಳಂತೆ. ಹೇಳು, ಎಷ್ಟೊತ್ತಾಯ್ತು ಬಂದು?
ಒಂದು ಅರ್ಧ ಗಂಟೆ.
ವೇಟ್ ಮಾಡ್ಬೇಕಮ್ಮ ಅರ್ಧ ಗಂಟೆ.
ಹೊಟ್ಟೆ ಹಸ್ತತಪ್ಪ, ಹಂಗಿರನ?
ಊಟ ಮಾಡ್ಕೊಂಬರ್ಬೇಕು. ನಾನು ಮಾಡಿಸ್ತೀನ ಕನಸು ಕಾಣ. ಓಕೆ ಗೈಸ್, ಡ್ರಾಪ್ ಮಾಡಿದ್ದಾರೆ ನಮ್ಮ ವಿಜಯ್ ಅವರು. ಅವ್ರಿಗೊಂದು ಮೆಚ್ಚುಗೆ ಇರಲಿ, ಅವರು ಚಾನೆಲ್ನ ಮೆನ್ಷನ್ ಮಾಡ್ತೀನಿ ಇಲ್ಲಿ. ಇದೆ ನೋಡಿ ನಮ್ಮ ಬಸ್ಸು, ನೋಡ್ಕೊಂಬಿಡಿ.
ಈ ಥರ ಆಗಿತ್ತು ನನ್ನ ಲೈಫ್ನಲ್ಲಿ.
ಗೈಸ್, ಇದು ರಂಗಮಂದಿರ ತಗೊಂಡು ನಿಲ್ಲುತ್ತೆ ಬಸ್ಸು. ಮಂಗಳೂರು ಯಾರು ಪ್ರೈವೇಟ್ ಹೋಗೋದು ಆಗಿದ್ದರೆ ಬಳ್ಳಾರಿಯಿಂದ ರಂಗಮಂದಿರ ಹತ್ರ ನಿಲ್ಲುತ್ತೆ. ಟೈಮಿಂಗ್ ಬಂದು 8:40ಕ್ಕೆ ಬಿಡುತ್ತೆ ಬಸ್ಸು. ನಾವು 8:30ಗೆಲ್ಲ ಬರಬೇಕು. ಬಸ್ ಬುಕ್ ಮಾಡಬೇಕಂದ್ರೆ ನಾವು ನಂಬರ್ ಕಳಿಸ್ತೀನಿ, ನಂಬರ್ ಮೆನ್ಷನ್ ಮಾಡ್ತೀನಿ. ಆ ನಂಬರ್ನ ಜಸ್ಟು ಅಲ್ಲಿ ಮಾಡಿ ಬಿಟ್ಬಿಡಿ. ಹಾಂ ಹಾಕ್ಬಮ್ಮ. ನೋಡಿ ಗೈಸ್, ಈಕಿಂಗ್ ಕರ್ಕೊಂಡು ಹೋಗ್ಬೇಕು ಇವಾಗ. ನನ್ನ ಜೊತೆ ಬರ್ತಿದ್ದಾಳೆ. ಅವರಪ್ಪನ ಹತ್ರ ಪೈಸೆ ಕೇಳ್ತಿದ್ದಾಳೆ. ಎಲ್ಲಿ ಹೋಗ್ತೇನೋ? ಬರ್ತಾ ನನಗೆ ಏನಂತ ತಗೊಂಬ, ತಗೊಂಬಂದ ತಗೊಂಬಂದ ಕರ್ಕೊಂಡು ಹೋಗ್ತೀನಿ.
ಹಾ, ನೀನ್ ಬರ್ತಿದ್ದ ನನಗೆ ಬ್ಯಾಗ್ ಎತ್ತಕ್ಕೆ.
ಗೈಸ್, ತಿಂಡಿ ತರಕ್ಕೆ ಹೋಗ್ತಿದ್ದಾರೆ, ಬರ್ತಾರೆ ನಮ್ಮ ವಿಜಯ್ ಅವರು.
ಗೈಸ್, ಎಲ್ಲರೂ ನೋಡ್ತಾ ಇದ್ದೀರಲ್ವಾ, ಸೀಟ್ ಯಾಕೆ ಖಾಲಿ ಇದಾವೆ ಅಂತ ನೋಡ್ತಾ ಇರ್ತೀರಾ. ಬಟ್ ಸೆಕೆ ಜಾಸ್ತಿ ಅಲ್ವಾ ನಮ್ಮ ಬಳ್ಳಾರಿಯಲ್ಲಿ, ಸೊ ಹಾಗಾಗಿ ಎಲ್ಲರೂ ಕೆಳಗಿಳಿದಿದ್ದಾರೆ. ಮೇಲೆ ಬಸ್ಸಲ್ಲಿದ್ದರೆ ಹೀಟ್ ಅಂತೇಳಿ. ಗೈಸ್, ಬಸ್ಸು ಚಾಲು ಆಯಿತು ರಂಗಮಂದಿರದಿಂದ. ಇವಾಗ ನಾವಿರೋದು ಗುಗ್ಗರಟ್ಟಿ ರೂಟಲ್ಲಿದ್ದೀವಿ. ಹಾಗೆ ಇಲ್ಲೊಂದು ಸ್ವಲ್ಪ ಸ್ಟಾಪ್ ಮಾಡ್ತಾರೆ ಸ್ವಲ್ಪ ಮುಂದೆ. ಅದಾದಮೇಲೆ ಸ್ಟಾಪ್ ಬಂದುಬಿಟ್ಟು ರಾಂಪುರ. ರಾಂಪುರ ಆದಮೇಲೆ ಚಳ್ಳಕೆರೆ, ಹಾನಗಲ್, ಅಲ್ಲ ಹಾನಗಲ್ ಆದಮೇಲೆ ಚಳ್ಳಕೆರೆ. ಗೈಸ್ ನೋಡಿ, ಫುಲ್ಲು ಎಂಜಾಯ್ಮೆಂಟ್ ಆಗಿರುತ್ತೆ ವಿಡಿಯೋ ಫುಲ್ ಎಂಡ್ವರೆಗೆ. ಇದು ಗುಗ್ರಟ್ಟಿ ಊರು ಬಂದುಬಿಟ್ಟು ಗುಗ್ರಟ್ಟಿ ಗೈಸ್ ಇದು. ನಮ್ಮ ಮುದ್ದಿನ ಸೊಸೆ ಕೆಂಪಿಯವರು ನಿದ್ದೆ ಮಾಡ್ತಾಯಿದ್ದಾರೆ ಬಸ್ಸಲ್ಲಿ. ವಾವ್, ಅವ್ರಿಗೂ ಫುಲ್ ಟಿಕೆಟ್ ತಗೊಂಡಿದ್ವಿ ಗೈಸ್. ಯಾಕಂದರೆ ಪ್ರೈವೇಟ್ ಬಸ್ ಅಲ್ವಾ, ನೈಟ್ ಜರ್ನಿ ಅಲ್ವಾ, ಸೊ ಹಾಗಾಗಿ ಅವರಿಗೂ ಟಿಕೆಟ್ ಮಾಡಿಸ್ಬೇಕು ಕಂಪಲ್ಸರಿ. ಸೊ ನೀವು ಯಾರಾದರೂ ಹುಡುಗರನ್ನ ಕರ್ಕೊಂಬಂದರೆ ನೀವೂ ಟಿಕೆಟ್ ಮಾಡಿಸ್ಬೇಕು ಗೈಸ್. ನಾವು ಇಲ್ಲಿ ಶಿವರಾತ್ರಿ ದಿನ ಒಂದು ರೀಲ್ಸ್ ಮಾಡಿದ್ದೀವಿ ಫೀಲಿಂಗ್ದು. ಇನ್ಸ್ಟಾಗ್ರಾಮಲ್ಲಿ ಯಾರು ನೋಡಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ನೋಡಿ, backflip manju ಅಂತ ಸರ್ಚ್ ಮಾಡಿ ನೋಡಿ, ಸಿಗುತ್ತೆ. ತುಂಬ ಕಷ್ಟಪಟ್ಟು ಮಾಡಿದ್ವಿ, ಯಾಕಂದರೆ ಇಲ್ಲಿ ತುಂಬ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇರ್ತವೆ. ಸೊ ಒಂದೊಂದು ವೆಹಿಕಲ್ಸಿಗೆ ವೇಟ್ ಮಾಡಿ ವೇಟ್ ಮಾಡಿ ಆ ರೀಲ್ಸ್ ಮಾಡಿದ್ದೀವಿ. ಯೂಟ್ಯೂಬಲ್ಲಿನೂ ಬಿಟ್ಟಿದ್ದೀನಿ ನೋಡಿ. ಇದು Ballari to Bangalore highway, national highway guys. ತುಂಬ ಅದ್ಭುತವಾಗಿ ರೋಡ್ ಮಾಡಿದ್ದಾರೆ. ಹಾಗೆ ನಾವಿಲ್ಲಿ ವಿಡಿಯೋ ಮಾಡ್ತಾ ಬ್ರಿಡ್ಜು ಅಲ್ಲಾಡುತ್ತೆ ಗೈಸ್ ಒಂದು ಕಡೆ ನಿಂತ್ಕೊಂಡ್ರೆ. ಸೊ ಗಾಬರಿ ಆಗಿದ್ವಿ ನಾವು ಗೈಸ್. ಇವಾಗ ನಾವಿದ್ದೀವಿ ಚೆಕ್ ಪೋಸ್ಟ್ ಹತ್ರ. ಬಸ್ಸಿಗೆಲ್ಲ ಚೆಕ್ ಪೋಸ್ಟ್ ಅಮೌಂಟ್ ಏನು ಕಟ್ಟೋ ಆಗಿಲ್ಲ, ಲಾರಿಗಳಿಗೆ ಮಾತ್ರ ಕಟ್ಟಲೇಬೇಕು ಅಮೌಂಟು. ಬಟ್ ಬಸ್ಗಳಿಗೇನು ಅಮೌಂಟ್ ಏನು ಕಟ್ಸ್ಕೊಳಲ್ಲ ಬೈಕ್ಗಳಿಗೆ. ಗೈಸ್, ಇವಾಗ ನಾವಿದ್ದೀವಿ ರಾಂಪುರ ಬಸ್ ಸ್ಟ್ಯಾಂಡಲ್ಲಿ. ತುಂಬ ಜನ ಹತ್ತಾ ಇದ್ದಾರೆ. ಕೆಲ ವ್ಯಕ್ತಿಗಳು ಸೀಟ್ ಬುಕ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರು ಒಂದೇ ಹತ್ಸ್ಕೊಳ್ತಾರೆ. ಸೀಟ್ ಇಲ್ಲಾಂದ್ರೇ ಕೆಳಗಿಳಿತಾರೆ, ಬೇರೆ ಬಸ್ಗೆ ಹೋಗ್ತಾರೆ. ಹಾಗೆ ಪಾರ್ಸಲ್ ಏನಾದರೂ ಇದೆಯಂದರೆ ಇಲ್ಲಿ ನಮ್ಮ ಬಳ್ಳಾರಿಂದ ಐಟಮ್ಸ್ ಏನಾದ್ರು ಹೋಗೋದಿದ್ರೆ ನಮ್ಮ ಕೃಷ್ಣ ಬಸ್ಸಲ್ಲೇ ತುಂಬ ಬಸ್ ಹೋಗೋದು. ಸೊ ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ಹಾನಗಲ್ ನೋಡೋಣ. ಕೆಳಗಿಂದ ಸೀಟ್ ಹತ್ಕೊಂಡು ಬರ್ತಾ ಇದ್ದಾರೆ. ಬುಕ್ ಮಾಡಿರೋ ಸೀಟ್ಗಳು ಬಿಟ್ಟು ಬೇರೆ ಸೀಟ್ಗಳಲ್ಲಿ ಹತ್ಕೋಬೇಕು ಅವರೆಲ್ಲ. ಇಲ್ಲಾಂದರೆ ಲಾಸ್ಟಿಗೆ ಹಾಕ್ತಾರೆ ಗೈಸ್ ಇವ್ರನ್ನೆಲ್ಲ, ಯಾಕಂದರೆ ಸೀಟ್ ಇದ್ದರೆ ಕೂತ್ಕೊಳ್ತಾರೆ ಗೈಸ್. ಈ ಊರು ಬಂದುಬಿಟ್ಟು ಚಳ್ಳಕೆರೆ. ಚಳ್ಳಕೆರೆಯಿಂದ ತುಂಬ ಜನ ಹತ್ತಾರೆ ಗೈಸ್ ಚಿತ್ರದುರ್ಗ ಹೋಗೋ ರೂಟಲ್ಲಿ ಯಪ್ಪ. ಯಾಕಂದರೆ ಚಿತ್ರದುರ್ಗ ಬಸ್ಸು ಯಾವ್ದು ಇರಲ್ಲ. ಸೊ ಹಾಗಾಗಿ ಎಲ್ಲರೂ ಈ ಬಸ್ಸಲ್ಲಿ ಬಂದ್ಬಿಡ್ತಾರೆ. ಚಳ್ಳಕೆರೆಯಿಂದ ಯಾರು ಚಿತ್ರದುರ್ಗ ಬಸ್ ಹತ್ತಿದ್ದೀರಾ ಅವರೆಲ್ಲ ಇಳಿತಾ ಇದ್ದಾರೆ ಗೈಸ್. ಮನೇಲಿದ್ದು ಏನು ಮಾಡ್ತೀರಾ? ಟ್ರಾವೆಲಿಂಗ್ ಮಾಡಿ ಅದರ ಅನುಭವನ ಪಡೀರಿ. ಯಾಕಂದರೆ ಮನೇಲಿ ಯಾವಾಗಿದ್ದರೂ ಇರೋದೇ. ಸೊ I love travelling. ನಿಮಗೆ ಏನಾದರೂ ಟ್ರಾವೆಲಿಂಗ್ ಅಂದರೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಮೆಚ್ಚುಗೆ ಇರಲಿ. ಬಸ್ಸಿಂದ ಒಬ್ಬೊಬ್ಬರೇ ಕೆಳಗಡೆ ಇಳಿತಾ ಇದ್ದಾರೆ. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ಶಿವಮೊಗ್ಗ.
ಗೈಸ್, ಇವಾಗ ಬಸ್ ಸ್ಟಾಪ್ ಮಾಡಿದ್ದಾರೆ, ಯಾಕಂದರೆ ಊಟಕ್ಕೆ ನಿಲ್ಲಿಸಿದ್ದಾರೆ. ಚಿತ್ರದುರ್ಗದಿಂದ ಒಂದು 10 ಕಿಲೋಮೀಟ್ರ್ ದೂರದಲ್ಲಿರೋ ಒಂದು ಡಾಬಾಕ್ಕೆ ಕರ್ಕೊಂಬಂದಿದ್ದಾರೆ ಬಸ್ಸು. ಇಲ್ಲಿ ಊಟ ಎಲ್ಲ ಸಿಗುತ್ತೆ. ಊಟ ಗೀಟ ಮಾಡಿಕೊಂಡು ವಾಶ್ರೂಮ್ ಹೋಗೋರು ವಾಶ್ರೂಮ್ ಹೋಗಿ ಬಂದು ಒಂದು 10 ನಿಮಿಷ ರೆಸ್ಟ್ ಇರುತ್ತೆ ಗೈಸ್. ಇಲ್ಲಿ ಚಿತ್ರದುರ್ಗದಿಂದ 10 ಕಿಲೋಮೀಟ್ರ್ ದೂರ. ಸೊ ನಾವು ಹೋಗಿ ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ. ಬಸ್ಸಲ್ಲೆಲ್ಲ ಖಾಲಿ, ಊಟಕ್ಕೆ ಹೋಗಿದ್ರೆ ನಾವೆಲ್ಲ ಮನೆಯಲ್ಲೇ ಊಟ ಮಾಡ್ಕೊಂಡ್ಬಂದ್ವಿ. ಗೈಸ್, ಫೈನಲಿ ಶಿವಮೊಗ್ಗ ಬಸ್ ಸ್ಟ್ಯಾಂಡಲ್ಲಿ ಇದ್ವಿ. ಇದು KSRTC bus stand. ಅದ್ರ ಪಕ್ಕದಲ್ಲಿರೋದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಗೈಸ್. ಇಲ್ಲಿಂದ ಒಂದು ಅರ್ಧ ಗಂಟೆ ಸ್ಟಾಪ್ ಮಾಡ್ತಾರೆ, ಆಮೇಲೆ 2:30ಗೆ ಬಿಡ್ತಾರೆ. ಇಲ್ಲಿಂದ 4, 4:05ಕ್ಕೆ ರೀಚ್ ಆಗ್ತೀವಿ ತೀರ್ಥಹಳ್ಳಿ. ಮತ್ತು ಕುಂದಾಪುರಿಗೆ 6 ಗಂಟೆ ರೀಚ್ ಆಗ್ತೀವಿ. ಉಡುಪಿಗೆ 7:30 ರೀಚ್ ಆಗ್ತೀವಿ, ಸಾರಿ, 7 ಗಂಟೆ ರೀಚ್ ಆಗ್ತೀವಿ. ಮಂಗಳೂರಿಗೆ 8 ಗಂಟೆ ರೀಚ್ ಆಗ್ತೀವಿ ಗೈಸ್. ಇಲ್ಲೊಂದು ಅರ್ಧ ಗಂಟೆ ವೇಟ್ ಮಾಡಬೇಕು, ಯಾಕಂದರೆ ಇಲ್ಲಿಂದ ಬರೋರು ಇರ್ತಾರಲ್ವ ಉಡುಪಿ, ಮಂಗಳೂರು. ಸೊ ಹಾಗಾಗಿ ಅರ್ಧ ಗಂಟೆ ವೇಟ್ ಮಾಡಿಸ್ತಾರೆ ಇಲ್ಲಿ ಬಸ್ಸು. ಗೈಸ್, ಫೈನಲಿ ನಾವು ತೀರ್ಥಹಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇದೇ ನೋಡಿ ನಮ್ಮ ಬಳ್ಳಾರಿಯಿಂದ ಬಂದಿರೋ ಬಸ್ಸು. ಇದೇ ನಮ್ಮ bus stand, auto stand guys ಇದು. ಇದು ಬಂದ್ಬಿಟ್ಟು private bus stand, Shivamogga stand ಅಂತ ಕರೀತಾರೆ ಇದನ್ನು. ಗೈಸ್, ಆಟೋ ಸಿಕ್ತು, ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಆಟೋ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ. ಒಬ್ಬರೇ ಇರಲಿ ಇಬ್ಬರೇ ಇರಲಿ ಮಿನಿಮಮ್ ಚಾರ್ಜ್ ಅಂತ ಇದ್ದೇ ಇರುತ್ತೆ. ಈ ಟೈಮಲ್ಲಿ ಜಸ್ಟು 1.5 ಕಿಲೋಮೀಟ್ರ್ ಅಷ್ಟೇ ಗೈಸ್ ನಮ್ಮ ಸೊಪ್ಪುಗುಡ್ಡೆ ಏರಿಯಾ. ಅದಕ್ಕೆ 80 ರೂಪಾಯಿ ತೊಗೊಂಡಿದ್ದಾರೆ ಅಮೌಂಟು. ಸೊ ಫುಲ್ ಡಿಮ್ಯಾಂಡು ಆಟೋದವ್ರಿಗೆ, ಯಾಕಂದರೆ ಅವ್ರಿಗೂ ನೈಟಲ್ಲಿ ನಿದ್ದೆ ಬಿಟ್ಟಿರ್ತಾರೆ, ಅವ್ರಿಗೂ ಲಾಭ ಆಗಬೇಕಲ್ವ. ಸೊ ಹಾಗಾಗಿ ನಾನು ಒಬ್ಬನೇ ಇದ್ರೆ ನಡ್ಕೊಂಡು ಹೋಗ್ಬಿಡ್ತಿದ್ದೆ, ಬಟ್ಟು ನನ್ನ ಪಕ್ಕ ಸೊಸೆ ಇದ್ದಾಳಲ್ವ ತಂಗಿ, ಅವಳನ್ನ ಕರ್ಕೊಂಡು ಹೋಗ್ಬೇಕು. ಸೊ ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ವಿ. ಇದು ಬಂದುಬಿಟ್ಟು ಕೊಪ್ಪ ಸರ್ಕಲ್ ನೋಡಿ ಗೈಸ್ ಹೇಗಿದೆ, ಕುವೆಂಪು ಅವ್ರದ್ದು ವಿಗ್ರಹ. ಹಾಗೆ ಹಿಂಗೆ ರೈಟ್ ಹೋಗ್ತಾ ನಮ್ಮ ಸೊಪ್ಪುಗುಡ್ಡೆ ಏರಿಯಾ ಬರುತ್ತೆ. ನಾನು ಒಬ್ಬನೇ ನಡ್ಕೊಂಡು ಹೋಗ್ತಿದ್ದೆ ಗೈಸ್, ಇಲ್ಲಾಂದರೆ ತುಂಬ ಸಲ ನಡ್ಕೊಂಡು ಹೋಗಿದ್ದೀನಿ ನಾನು ಬಸ್ಸಲ್ಲಿಂದ ಒಬ್ಬನೇ ಬ್ಯಾಗ್ ಹೊತ್ಕೊಂಡು ಸಾಂಗ್ ಕೇಳ್ಕೊಂಡು ಹೋಗ್ಬಿಡ್ತೀನಿ. ಕೆಲವೇ ಕ್ಷಣಗಳಲ್ಲಿ ನಮ್ಮ ಮನೆ ಬರ್ತಾ ಇದೆ. ಇನ್ನು 1 ಮಿನಿಟಲ್ಲಿ ನಮ್ಮ ಮನೆಗೆ ರೀಚ್ ಆಗ್ತೀವಿ.
ಗೈಸ್, ಇದು ನಮ್ಮ ತೀರ್ಥಹಳ್ಳಿ ಪಂಚಾಯತ್ ಹೊಸದಾಗಿ ಓಪನಿಂಗ್ ಮಾಡಿದ್ದಾರೆ. ಇದು ಏರಿಯಾ ಬಂದ್ಬಿಟ್ಟು ಸೊಪ್ಪಗುಡ್ಡೆ. ಒಂದೆರಡು ಬಸ್ ನಿಂದಿರಿಸುತ್ತೆ KSRTC bus. ಬೆಳಿಗ್ಗೆ ಶೃಂಗೇರಿ ಹೋಗೋ ಬಸ್ ನಿಂತಿರ್ತಾರೆ ಗೈಸ್. ಇದು ಥಿಯೇಟ್ರ್ ಸರಿ ಕಾಣಿಸ್ತಾ ಇಲ್ಲ ಅದು ಥಿಯೇಟ್ರು. ಹಾಗೆ ನಮ್ಮ ಮನೆ ಬಂದ್ಬಿಟ್ಟು ಇದು ಕಿನ್ಮನೆ ರತ್ನಾಕರ್ ಮನೆ ನೋಡಿ ಗೈಸ್.
ಅಲ್ಲಿ ಸೈಡ್ ಅಣ್ಣ,
ಮಾಜಿ ಶಿಕ್ಷಣ ಸಚಿವರ ಮನೆ ಹೋಯ್ತು.
ಅಣ್ಣ ಇಲ್ಲಿ ಸೈಡ್.
ಇವಾಗ ನಮ್ಮ ಮನೆ ಬಂತು ನೋಡಿ. ಸ್ಟಾಪ್ ಆಯಿತು, ಕೆಳಗಿಳಿದ್ವಿ ಗೈಸ್. ಫೈನಲಿ ರೀಚ್ ಆದ್ವಿ. ಆಟೋದವ್ರಿಗೆ ಚೇಂಜ್ ಕೊಡ್ಲಿಕ್ಕೆ ಹೋಗ್ತಾಯಿದ್ದೀನಿ. ಬಾ ತೀರ್ಥಹಳ್ಳಿ ಎಂಥ ಜನ ಮಾರ, ಫುಲ್ಲು ಡಿಮ್ಯಾಂಡ್ ಜಾಸ್ತಿ ಆಟೋದವರಿಗೆ. ಗೈಸ್, ಫೈನಲಿ ರೀಚ್ ಆದ್ವಿ ಮನೆಗೆ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಲೆನಾಡು ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀನಿ. Thank you so much ಈ ವಿಡಿಯೋನ ನೋಡಿದ್ದಕ್ಕೆ.